Truvekere ತಾಲೂಕಿನಲ್ಲಿ ದತ್ತು ಸಮಾಚರಣೆಗೆ ಉಪ ವಿಭಾಗಾಧಿಕಾರಿ ಸಪ್ತಶ್ರೀ ಚಾಲನೆ ನೀಡಿದರು. ತಾಲೂಕು ಆಡಳಿತ ಕಚೇರಿಯಲ್ಲಿ ನಡೆದ ಈ ಜಾಥಾ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಕುಂ ಇ ಅಹಮದ್ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಪ್ತಶ್ರೀ ಅವರು ದತ್ತು ಪ್ರಕ್ರಿಯೆಯನ್ನು ಕಾನೂನಿನ ಪ್ರಕಾರವೇ ಅನುಸರಿಸಬೇಕು ಎಂದು ಹೇಳಿದರು. ಅನಾಥ ಅಥವಾ ಪರಿತ್ಯಜಿಸಲ್ಪಟ್ಟ ಮಕ್ಕಳನ್ನು ಮಕ್ಕಳ ಕಲ್ಯಾಣ ಸಮಿತಿ ಮತ್ತು ದತ್ತು ಮುಕ್ತ ಎಂದು ಘೋಷಿಸಿದ ನಂತರವೇ ದತ್ತು ಪಡೆಯಬಹುದು ಎಂದು ತಿಳಿಸಿದರು. ದತ್ತು ಪಡೆಯುವವರು ಸರ್ಕಾರದ ನಿಯಮಗಳನ್ನು ಪಾಲಿಸಿ ಯಾವುದೇ ಅಕ್ರಮ ಕ್ರಮಗಳಿಂದ ದೂರವಿರಬೇಕು ಎಂದು ಎಚ್ಚರಿಕೆಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ರಕ್ಷಣಾಧಿಕಾರಿ ಗೌತಮ್, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಧಿಕಾರಿ ಪಲ್ಲವಿ, ಮಕ್ಕಳ ಸಹಾಯವಾಣಿ ಮೇಲ್ವಿಚಾರಕಿ ಸಿಂಧು ಹಾಗೂ ಅನೇಕ ಅಧಿಕಾರಿಗಳು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಭಾಗವಹಿಸಿದರು.
ದತ್ತು ತಗೊಳ್ಬೇಕಾದ್ರೆ ವಿದಿನ್ ರೂಲ್ಸ್ ಪಾಲನೆ ಮಾಡಿ ತಗೊಳ್ಳಿ ಅಂತ ಅದು ಕಡ್ಡಾಯ ಇದೆ. ಅದಿಲ್ಲ ಅಂದ್ರೂ ಅವರ ವಿರುದ್ಧ ಕ್ರಮ ಕೂಡ ಆಗುವಂಥದ್ದು ನಮ್ಮ ರೂಲ್ಸಲ್ಲಿ ಇದೆ. ದಯಮಾಡಿ.
ಯಾವ ಥರ ರೂಲ್ಸ್ ಇದೆ ಮೇಡಮ್? ಏನು ಸಿಂಪಲ್ ಆಗಿ ಹೇಳೋಕ್ಕಾಗತ್ತಾ?
ಪ್ರಕಾರ ಅವು ಮತ್ತೆ ಯಾರಾದರೂ ಇಲ್ಲಿಗಲ್ ಕೊಡೋರ್ಗೂ ಸಹ ಶಿಕ್ಷೆ ಇದೆ ಸರ್. ಒಂದು ಲಕ್ಷದವರೆಗೂ ಅವರು ದಂಡ ಕೊಡ್ಬೋದು, ಮೂರು ವರ್ಷದವರೆಗೂ ಅವ್ರಿಗೆ ಜೈಲು ಶಿಕ್ಷೆನ ವಿಧಿಸ್ಬೋದು ಅಂತ.
ಆಕ್ಟ್ ಪ್ರಕಾರ, ಟೂ ತೌಸಂಡ್ ಫಿಫ್ಟೀನ್ ಪ್ರಕಾರ.
ಪಾಲನೆಯ ಮಕ್ಕಳ ಪಾಲನೆ ಮತ್ತು ರಕ್ಷಣೆ ಕಾಯ್ದೆ ಎರಡು ಸಾವಿರದ ಹದಿನೈದು.